ಅದನ್ನು
ಬಗ್ಗೆ ಕ್ರಮ ತಗೊಂಡಿದ್ದೀರ?
ತಗೊಂಡವ್ರೆ.
ಆ ಕ್ರಮ ತೆಗೆದುಕೊಳ್ಳೋಕ್ಕೆ ಜಿಲ್ಲಾಧ್ಯಕ್ಷರು ಅವನಿಗೆ ಇದು ಮಾಡಿದ್ದಾರೆ.
ಪಕ್ಷದ ವತಿಯಿಂದ
ನನಗೆ ನಾನು ಸ್ವಾಗತ
ನಂತರ ಇಂದಿನ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಈ ಪತ್ರಿಕಾಗೋಷ್ಠಿಗೆ ನಮ್ಮ ರಾಜ್ಯ ಕಾರ್ಯಕಾರಿಣಿ ಸದಸ್ಯರ ಸಂಘದ ನಿರ್ದೇಶಕರು ಆದಂಥ ನಮ್ಮ ಅಶೋಕ್ ಜಯರಾಮ್ ಅವರು ಇಂದಿನ ಗೋಷ್ಠಿಗೆ ಆಗಮಿಸಿದ್ದಾರೆ. ಅವರನ್ನು ಸ್ವಾಗತಿಸ್ತೀವಿ. ನಮ್ಮ ಮಂಡಲ ಅಧ್ಯಕ್ಷರಾದಂಥ ಹಾಗೆ ನಮ್ಮ ಜಿಲ್ಲಾ ವಕ್ತಾರರಾದಂಥ ಸಿ ಟಿ ಮಂಜು ಅವ್ರನ್ನ ಸ್ವಾಗತಿಸ್ತಾ, ಹಾಗೆ ವೈರ್ಮುಡಿಯವರು ನಮ್ಮ ಪಕ್ಷದ ಮತ್ತೆ ನಮ್ಮ ಸಿದ್ದರಾಮಯ್ಯ ಜಿ ಮತ್ತೆ ಅಶೋಕ್ ಜಿ ಅವರು ತಗೊಳ್ಬೇಕು ಅಂತ ಕೇಳ್ಕೊಳ್ತೀನಿ.
ಎಲ್ಲ ಪತ್ರಿಕಾ ಮಿತ್ರರಿಗೆ ಒಂದು ಏನು ನಾಲ್ಕು ಸಾವಿರಕ್ಕೂ ಅಧಿಕ ಕೋಟಿ ಹಗರಣ ಏನು ಬಯಲಾಗಿದೆ. ಇದು ಒಂದು ವಾರದಿಂದ ನಡೀತಾನೇ ಇದೆ ಚರ್ಚೆಗಳು. ವಿರೋಧ ಪಕ್ಷವಾದಂಥ ನಮ್ಮ ಪಾರ್ಟಿ ಈ ಒಂದು ಮುಡಾ ಹಗರಣದಲ್ಲಿ ಆಗಿರುವಂಥ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮಾಡಿರುವಂಥ ತಮ್ಮ ಸ್ವಾರ್ಥ ಸಾಧನೆಗಾಗಿ ಮಾಡಿರುವಂಥ ಈ ಹಗರಣ ಅತ್ಯಂತ ದುಃಖಕರ ಮತ್ತು ಒಬ್ಬ ಸಾಮಾಜಿಕ ಮುಖ್ಯ ನಾಯಕರಾದಂಥ ಅವರು ಮಾಡಬಾರ್ದಂಥ ಇದೊಂದು ದೊಡ್ಡ ಹಗರಣ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಏಕೆ ಅಂತ ಅಂದರೆ ಸ್ವಾರ್ಥದಲ್ಲಿ ಸ್ವಾರ್ಥ ಇರ್ತದೆ ಪ್ರತಿಯೊಬ್ಬ ಮನುಷ್ಯನಿಗೆ, ಆದರೆ ಇಷ್ಟೊಂದು ಅತಿಯಾದ ಸ್ವಾರ್ಥ ಎಲ್ಲೂ ಇರಲಿ ಇರಲಿಕ್ಕಾಗಲ್ಲ, ಇರಬಾರ್ದು. ಈಗ ಸುಪ್ರೀಂ ಕೋರ್ಟ್ ಕೂಡ ಆದೇಶ ಮಾಡಿದೆ, ಏನು ರೈತರಿಗೆ ಕೊಡಬೇಕಾದಂಥ, ಅಂದರೆ ಪಾರ್ವತಿಯವ್ರಿಗೆ ಕೊಟ್ಟಿರುವಂಥ ಲ್ಯಾಂಡು ಮತ್ತು ಅದನ್ನು ಮುಡಾದವರು ತೆಗೆದುಕೊಂಡಿರುವಂಥ ಲ್ಯಾಂಡು, ಇದಕ್ಕೆ ಕಂಪನ್ಸೇಷನ್ ಕೊಡಬೇಕಾದ್ರೆ ಒಂದು ಯೂನಿವರ್ಸಲ್ ಇದನ್ನು ಕಾನೂನನ್ನು urban development Bengaluru urban development ಮಾಡಿದೆ. ಅದರಲ್ಲಿ ಆ ಸರ್ಕ್ಯುಲರ್ನಲ್ಲಿ ಕೂಡ ಹೇಳಿದೆ, ಎಲ್ಲಿ ಡೆವಲಪ್ಮೆಂಟ್ ಮಾಡ್ತಿರೋ ಡೆವಲಪಿಂಗ್ ಏರಿಯಾದಲ್ಲಿ ಮಾಡಿದ್ದನ್ನ ಡೆವಲಪಿಂಗ್ ಏರಿಯಾದಲ್ಲೇ ಕೊಡಬೇಕು, ಅದನ್ನು ಡೆವಲಪ್ಡ್ ಏರಿಯಾದಲ್ಲಿ ಕೊಡ್ಲಿಕ್ಕೆ ಬರಲ್ಲ, ಅಂದರೆ ಹಳೇ ಲೇಔಟ್ನಲ್ಲಿ ಕೊಡ್ಲಿಕ್ಕೆ ಬರಲ್ಲ. ಈ ಒಂದು ಹಗರಣದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಅವರ ಪತ್ನಿಯವ್ರಿಗೆ ಕೊಟ್ಟಿರುವಂಥ ಒಂದು ಇದು ಕೆಸರೆ ಮತ್ತು ದೇವನೂರು ಲೇಔಟು ಡೆವಲಪಿಂಗ್ ಲೇಔಟು, ಇವ್ರು ಕೊಡ್ತಾ ಇರೋದಲ್ಲಿ Vijayanagara layout developed layout. Developed ಲೇಔಟಲ್ಲಿರುವಂಥ ವ್ಯಾಲ್ಯೂನೇ ಬೇರೆ, ಡೆವಲಪಿಂಗ್ ಏರಿಯಾದಲ್ಲಿ ಫಿಕ್ಸ್ ಮಾಡಿರುವಂಥ ವ್ಯಾಲ್ಯೂನೇ ಬೇರೆ. ಅಂದರೆ ಒಬ್ಬ ಅಲಾಟಿಗೆ ಕೊಡಬೇಕಾದ್ರೆ ಒಬ್ಬ ರೈತನಿಗೆ ಒಂದು ಸೈಟನ್ನು ಕೊಡಬೇಕು, ಒಂದು ಎಕರೆಗೆ ಡೆವಲಪ್ಡ್ ಮಾಡಿದಂಥ ಏರಿಯಾ ಇಪ್ಪತ್ನಾಲ್ಕು ಸಾವಿರ ಕಿ ಸ್ಕ್ವೇರ್ ಫೀಟ್ ಬರ್ಬೋದು ಅಂದಾಜು. ಅಂದರೆ ನಲವತ್ನಾಲ್ಕು ಸಾವಿರದಲ್ಲಿ ಎಲ್ಲ ರಸ್ತೆ ಮತ್ತು ಪಾರ್ಕು ಎಲ್ಲ ಸಿವಿನಿಕ್ ಸಿವಿಕ್ ಕಮ್ಯುನಿಟೀಸ್ ಕಳೆದ್ರೆ ಇಪ್ಪತ್ನಾಲ್ಕು ಸಾವಿರ ಅಡಿ ಬರ್ತದೆ. ಇಪ್ಪತ್ನಾಲ್ಕು ಸಾವಿರ ಅಡಿನಲ್ಲಿ ಒಂದು ಅವ್ರಿಗೆ ಕೊಡಬೇಕಾದ್ರೆ ಒಬ್ಬ ರೈತನಿಗೆ ಒಂದು ಸೈಟ್ ಸಿಕ್ಸ್ಟಿ ಫಾರ್ಟಿ ಸೈಟ್ ಕೊಡಲಿಕ್ಕೆ ಇದೊಂದು ಕಾನೂನನ್ನು ಮಾಡಿದ್ದಾರೆ. ಆದರೆ ಇಲ್ಲಿ ಮುಖ್ಯಮಂತ್ರಿಗಳು ಮೂರು ಲಾ ಮೂರು ಎಕರೆ ಹದಿನಾರು ಕುಂಟೆಗೆ ಇವರು ಡೆವಲಪ್ಡ್ ಏರಿಯಾದಲ್ಲಿ ತೆಗೆದುಕೊಂಡಿರುವಂಥ ಸೈಟ್ ಎಷ್ಟು? ಹದಿನಾಲ್ಕು ಸೈಟ್ಗಳು. ಅಂದರೆ ಪ್ರಪೋರ್ಷನ್ ಎಷ್ಟು ಎಷ್ಟಿದೆ ಅಂದರೆ ಒನ್ ಇಷ್ಟು ಹಂಡ್ರೆಡ್ ಪರ್ಸೆಂಟ್ ಆಯಿತು.
ಇದು ಸಾಮಾನ್ಯ ಜನಕ್ಕೊಂದು ಕಾನೂನು, ಮತ್ತು ನಮ್ಮ ಸಾಮಾನ್ಯ ಜನಕ್ಕೊಂದು ಕಾನೂನ, ಮುಖ್ಯಮಂತ್ರಿಗಳೊಂದು ಕಾನೂನ. ಇದೇ ರೀತಿ ಸಹಸ್ರಾರು ಕೋಟಿ ಹಗರಣ, ಇದೇ ರೀತಿ ಅಲಾಟ್ ಆಗಿರುವಂಥ ಅಲಾಟೆಡ್ ಆಗಿರುವಂಥ ಸೈಟ್ಗಳ ಹಗರಣ ಭಾರಿ ನಡೆದಿದೆ ಮುಡಾದಲ್ಲಿ. ಹಾಗಾಗಿ ಭಾರತೀಯ ಜನತಾ ಪಕ್ಷ ಮತ್ತು ರಾಜ್ಯಾಧ್ಯಕ್ಷರು ಈ ಒಂದು ಪ್ರತಿಭಟನೆಯನ್ನು ಮಾಡಲೇಬೇಕು ಅಂತೇಳಿ ರಾಜ್ಯಾದ್ಯಂತ ಮತ್ತು ಬೆಂಗಳೂರಿನಿಂದ ನಾಳೆ ಹನ್ನೆರಡು ಗಂಟೆಗೆ ಮಂಡ್ಯಕ್ಕೆ ಬರ್ತದೆ. ಸಹಸ್ರಾರು ಕಾರ್ಗಳಲ್ಲಿ ಮಂಡ್ಯದಿಂದನೇ ಒಂದು ಏಳ್ನೂರು ಕಾರ್ಗಳು ಹೊರಡುವಂಥ ಒಂದು ವ್ಯವಸ್ಥೆ ಆಗಿದೆ. ಮಂಡ್ಯ ಸಂಜಯ್ ಸರ್ಕಲ್ನಲ್ಲಿ ಅವ್ರಿಗೆ ಒಂದು ರಿಸೀವ್ ಮಾಡುವಂಥ ಕಾರ್ಯಕ್ರಮ ಇರ್ತದೆ. ಮಾಡಿದ ತಕ್ಷಣ ಅಧ್ಯಕ್ಷರ ಜೊತೆಯಲ್ಲಿ ನಾವು ಇಡೀ ಜಿಲ್ಲೆನಲ್ಲಿ ಏಳ್ನೂರು ಕಾರ್ಗಳು ಅವ್ರ ಜೊತೆಗೆ ಆಗ್ತವೆ. ಮತ್ತು ಬೆಂಗಳೂರಿನಿಂದ ಮೈಸೂರುವರೆಗೂ ಕಾರ್ಗಳು ನಾವು ಅಧ್ಯಕ್ಷರನ್ನ ಫಾಲೋ ಮಾಡುವಂಥ ಒಂದು ವ್ಯವಸ್ಥೆ. ರಾಮನಗರ ಜಿಲ್ಲೆನಲ್ಲೂ ಕೂಡ ವೆಹಿಕಲ್ಗಳು ಈ ಈ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಳ್ತವೆ ನಮ್ಮ ಪಕ್ಷದ ವತಿಯಿಂದ. ಇದಲ್ಲದೆ ಮುಗುಡ ಮುಡಾ ಒಂದು ಇದರಲ್ಲದೆ ವಾಲ್ಮೀಕಿ ನಿಗಮದ ತಮಗೆಲ್ಲ ಗೊತ್ತಿದೆ, ನೂರ ಎಂಬತ್ತೇಳು ಕೋಟಿ ಹಗರಣ, ಅದರಲ್ಲಿ ಬಾರ್ಗಳು ಕೊಟ್ಟಿದ್ದಾರೆ, ಎಲ್ಲ ಕೊಟ್ಟಿದ್ದಾರೆ. ಇದಕ್ಕೆ ಡೈರೆಕ್ಟ್ ಇನ್ವಾಲ್ವ್ಮೆಂಟು ಸನ್ಮಾನ್ಯ ಮುಖ್ಯಮಂತ್ರಿಗಳೇ. ಖಜಾನೆಯಿಂದ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾಕ್ಕೆ ಹಣ ಹೋಗ್ಬೇಕಾದ್ರೆ ಖಜಾನೆಯಲ್ಲಿ ಯಾರು ಚೀಫು ಕಸ್ಟೋಡಿಯನ್ ಯಾರು? Additional chief secretary. Additional chief ಸೆಕ್ರೆಟರಿನೇ sign ಮಾಡಿಕೊಟ್ಟ ಮೇಲೆ ಅಲ್ಲಿಗೆ ಯಾರು ಇನ್ವಾಲ್ವ್ಮೆಂಟ್ ಇದೆ? ಕಸ್ಟೋಡಿಯನ್ ಆದಂಥ ಅಡಿಷನಲ್ ಚೀಫ್ ಸೆಕ್ರೆಟರಿ ಇದ್ದಾರೆ, ಚೀಫ್ ಮಿನಿಸ್ಟ್ರು ಕೂಡ ಇದಕ್ಕೆ ಇನ್ವಾಲ್ವ್ ಆಗಿದ್ದಾರೆ. ಮತ್ತೆ ಇದಕ್ಕೆ ನಾಗೇಂದ್ರ ಅವರು ಅಂದಿನ ಮಂತ್ರಿಗಳು, ಈ ಏನು ಈ ಕಿಂಗ್ ಪಿನ್ ಅಂತ ಏನು ಹೇಳ್ತಾ ಇದೀವಿ ಅದು ಕೂಡ ಇದಕ್ಕೆ ಸೇರಿ ಡೈವರ್ಟ್ ಮಾಡಿ ಹಣನ ತೆಲಂಗಾಣ ಎಲೆಕ್ಷನ್ಗೆ ಉಪಯೋಗಿಸಿರುವಂಥದ್ದು ನಿಚ್ಚಳವಾಗಿ ಕಾನೂನಾತ್ಮಕ ತೊಡಕಿನಲ್ಲಿ ಸಿಕ್ಕಾಕೊಂಡಿರೋದು. ಇದರಲ್ಲಿ ಮನಿ ಲ್ಯಾಂಡ್ರಿಂಗ್ ಕೂಡ ಆಗಿರೋದ್ರಿಂದ ಸಿ ಬಿ ಐ ಕೂಡ ಇದಕ್ಕೆ ಏನು ಯೂನಿಯನ್ ಬ್ಯಾಂಕ್ ಅದು ನಕಲಿ ಅಕೌಂಟ್ಗೆ ಒರಿಜಿನಲ್ ಅಮೌಂಟು ಖಜಾನೆ ಟೂ ಇಂದ ಹೋದಂಥ ಹಣ ನಕಲಿ ಅಕೌಂಟ್ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾಕ್ಕೆ ಹೋಗಿದೆ. ಅಂದರೆ ಇದು ಮನಿ ಲ್ಯಾಂಡ್ರಿಂಗ್ ಪರ್ಪಸ್ಗೆ ಮಾಡಿರುವುದರಿಂದ ಇವತ್ತು ಇ ಡಿ ಮತ್ತು ಸಿ ಬಿ ಐ ಇದಕ್ಕೆ ಇನ್ವಾಲ್ವ್ಮೆಂಟ್ ಇದೆ. ರಾಜ್ಯ ಸರ್ಕಾರ ಸಿ ಬಿ ಐ ಕೊಟ್ಟಿಲ್ಲ, ಆದರೂ ಕೂಡ Union Bank of India central ಗೌರ್ಮೆಂಟಿಗೆ ಸೇರಿರೋದ್ರಿಂದ ಅವರು ಇಮಿಡಿಯೇಟು ಸಿ ಬಿ ಐ ಮತ್ತು ಇ ಡಿಗೆ ಕೊಟ್ಟಿರೋದ್ರಿಂದ ಇ ಡಿ ಕೂಡ ಇದನ್ನು ಕೈಗೆತ್ಕೊಂಡಿದೆ. ಇದು ಕೂಡ ರಾಜ್ಯ ಸರ್ಕಾರದ ತಪ್ಪು. ಮತ್ತು ರಾಷ್ಟ್ರೀಯ ಆಯೋಗ ಎಸ್ ಸಿ ಎಸ್ ಟಿ ಆಯೋಗ ಕೂಡ ಇವತ್ತು ಹದಿನಾಲ್ಕು ಸಾವಿರದ ಏಳ್ನೂರ ಮೂವತ್ತು ಕೋಟಿ ಏನಾಗಿದೆ ಅಂತೇಳಿ ಅಲ್ಲಿಯ joint secretary, central government joint secretary ಒಂದು ಲೆಟರ್ನ ಕೂಡ ಬರೆದಿದ್ದಾರೆ.
ಏನಾಗಿದೆ? ಇದಕ್ಕೆ ನೀವು ಒಂದು ಏಳು ದಿನಗಳಲ್ಲಿ ಉತ್ತರ ಕೊಡಬೇಕು. ಎಸ್ ಸಿ ಎಸ್ ಟಿ ಡೆವಲಪ್ಮೆಂಟ್ಗೆ ಹದಿನಾಲ್ಕು ಸಾವಿರದ ಏಳ್ನೂರ ಮೂವತ್ತು ಕೋಟಿ ಹಣ ಏನಾಗಿದೆ, ಇದನ್ನು ಒಂದು ವಾರದೊಳಗೆ ನೀವು ತಿಳಿಸಿ ಅಂತ ಕೂಡ ಒಂದು ಲೆಟರ್ ಬಂದಿದೆ. ಇದಕ್ಕೂ ಯಾವುದೂ ಇಲ್ಲ. ಇಷ್ಟೆಲ್ಲ ಎಸ್ ಸಿ ಎಸ್ ಟಿ ಹಣನ ಡೈವರ್ಟ್ ಮಾಡಿದಾರಲ್ಲ, ಮಾಡ್ಬಿಟ್ಟು ಯಾರು ಕೊಡ್ತಾ ಇದ್ದಾರೆ? ಇವರು ಸ್ವಂತ ಇದಕ್ಕೆ ಉಪಯೋಗಿಸ್ತಾ ಇದ್ದಾರೆ. ಮತ್ತು ಇಡೀ ರಾಜ್ಯದ ವಕ್ಫ್ ಬೋರ್ಡ್ಗೆ ನಾನೂರ ಮೂವತ್ತು ಕೋಟಿ ಕಾಂಪೌಂಡ್ ಹಾಕ್ಲಿಕ್ಕೆ ಕೊಟ್ಟಿದ್ದಾರೆ. ಅಂದರೆ ಒಬ್ಬರ ಹಣನ ಕಿತ್ತು ಇನ್ನೊಬ್ಬರ ಅಕೌಂಟಿಗೆ ಕೊಡುವಂಥ, ಇನ್ನೊಬ್ಬ ಇನ್ನೊಂದು ವರ್ಗನ ತುಷ್ಟೀಕರಣ ಮಾಡುವಂಥ ಸರ್ಕಾರದ ಧೋರಣೆಯನ್ನು ಭಾರತೀಯ ಜನತಾ ಪಾರ್ಟಿ ಖಂಡಿಸ್ತದೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಮತ್ತೆ ನಾಳೆ ನಡೆಯುವಂಥ ಒಂದು ಬೃಹತ್ ಕಾರ್ಯಕ್ರಮದಲ್ಲಿ ನಾವುಗಳು ಎಲ್ಲ ಭಾಗವಹಿಸ್ತಾ ಇರೋದ್ರಿಂದ ತಾವುಗಳು ಇದಕ್ಕೆ ಸಹಕಾರ ಕೊಡಿ ಅಂತ ನಾನು ತಮ್ಮಲ್ಲಿ ವಿನಂತಿಸ್ತಾ, ಈ ಒಂದು ಬೃಹತ್ ಕಾರ್ಯಕ್ರಮದಲ್ಲಿ ಮತ್ತೆ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ರಿಸೈನ್ ಮಾಡಬೇಕು ಅನ್ನುವ ಒಂದು ಹತ್ತ ಹಕ್ಕು ಒತ್ತಾಯನ ನಾವು ಇವತ್ತು ಭಾರತೀಯ ಜನತಾ ಪಕ್ಷ ಮಂಡ್ಯ ಜಿಲ್ಲಾ ಘಟಕ ಒತ್ತಾಯಿಸ್ತಾ ಇದೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ.
ಇದು ಆ, ಸರಿನಾ ಅಂತ?
ಇಡೀ ಪ್ರವೇಶ ಮಾಡಲಿಕ್ಕೆ ಒಂದು ಕಾರಣ ಇದೆ. ಏನು ರಾಜ್ಯ ಸರ್ಕಾರದ ಇನ್ವಾಲ್ವ್ಮೆಂಟ್ ಇದ್ದದ್ದಕ್ಕೆ ಎಸ್ ಐ ಟಿ ನೇಮಕ ಮಾಡಿದೆ. ಯೂನಿಯನ್ ಬ್ಯಾಂಕ್ಗೆ ಹಣ ಹೋಗಿದೆ. ಯೂನಿಯನ್ ಬ್ಯಾಂಕು ಬ್ಯಾಂಕ್ಗಳು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾಕ್ಕೆ ಕಂಟ್ರೋಲ್ ಇರೋದ್ರಿಂದ ಸೆಂಟ್ರಲ್ ಗೌರ್ಮೆಂಟ್ಗೆ ಇಮಿಡಿಯೇಟ್ ಯೂನಿಯನ್ ಬ್ಯಾಂಕ್ ಅಧಿಕಾರಿಗಳೇನು ಮಾಡಿದ್ರು, ಇಲ್ಲಿ ಮಿಸ್ಅಪ್ರೋಪ್ರಿಯೇಷನ್ ಆಗಿದೆ, ಅವರು ಇಮಿಡಿಯೇಟ್ ಯಾರಿಗೆ ಬರೀಬೇಕು, ಸೆಂಟ್ರಲ್ ಗೌರ್ಮೆಂಟ್ ಅಥಾರಿಟಿಗೆ ಬರೀಬೇಕು. ಹಾಗಾಗಿ ಅವ್ರೇನು ಮಾಡಿದ್ರು, ಸಿ ಬಿ ಐಗೆ ಹ್ಯಾಂಡ್ ಓವರ್ ಮಾಡಿದ್ರು. ನಮ್ಮ ಬ್ಯಾಂಕ್ನಲ್ಲಿ ಈ ರೀತಿ ಮಿಸ್ಅಪ್ರೋಪ್ರಿಯೇಷನ್ ಆಗಿದೆ. ಸಿ ಬಿ ಐಗೆ ಯಾವಾಗ ರೆಫರ್ ಮಾಡಿದ್ರು, ಇ ಡಿ ಅವರು ಮನಿ ಲ್ಯಾಂಡ್ರಿಂಗ್ ಆಗಿದೆ ಇದು ಅಂತೇಳಿ ಅವರು ಅದಕ್ಕೆ ಒಂದಕ್ಕೊಂದು ಅದ್ರ ರಿಲೇಷನ್ಸ್ ಇದೆ. ಮನಿ ಲಾಂಡ್ರಿಂಗ್ ಆಗಿಲ್ಲ ಅಂದರೆ ಇ ಡಿ ಬರಲ್ಲ, ಸಿ ಬಿ ಐನವರೇ ಮಾಡ್ತಿರ್ತಾರೆ.
ನಮ್ಮ
ಇದೇನಾಗಿದೆ, ಮನಿ ಲಾಂಡ್ರಿಂಗ್ ಆಗಿದೆ, ಮಿಸ್ಯೂಸ್ ಆಗಿರೋದ್ರಿಂದ ಇ ಡಿ ಎಂಟ್ರಿ ಆಗಿದೆ. ಇ ಡಿ ಎಂಟ್ರಿ ಆಗ್ಲಿಕ್ಕೆ ಕಾರಣ ಏನು, ಅನ್ಆಥರೈಸ್ಡ್ ಫೆಲೋಸ್ಗೆ ದುಡ್ಡು ಕೊಟ್ಟಿದ್ದಾರೆ ತೆಲಂಗಾಣದಲ್ಲೋ ಅಥವಾ ಕರ್ನಾಟಕದಲ್ಲೋ, ಎಲ್ಲೆಲ್ಲಿ ಬಾರ್ ರೆಸ್ಟೋರೆಂಟ್ ಓನರ್ಸ್ಗೋ ಯಾರ್ಯಾರಿಗೋ ಕೊಟ್ಟಿದ್ದಾರೆ. ಆ ಹಣ ಯಾರ್ದು? ಖಜಾನೆಯಲ್ಲಿ ಬಂದಿದ್ದಂಥ ಹಣ, ಸರ್ಕಾರದ ನೇರ ಹೊಣೆ. ಅದಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು.
ಸರ್, ಈಗ ರಾಜೀವ್ ಕುಮಾರ್ ತಿವಾರಿ ಅವರ ಪತ್ರದಲ್ಲೇ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದಾರೆ, ಏಳು ದಿನಗಳೊಳಗಡೆ ರಿಪೋರ್ಟ್ ಕೊಡಿ ಅಂತ ಹೇಳಿ, ಏನೋ ಅದಕ್ಕೆ ಸಂಬಂಧಪಟ್ಟಂತ ದಾಖಲೆನ
ಹೌದು ಹೌದು
ಒಂಬತ್ತನೇ ಪತ್ರ ಇದು,
ಒದಗಿಸಿ ಅಂತ ಹೇಳಿ. ಇನ್ನು ಏಳು ದಿವಸ ಆಗಿಲ್ಲ, ಆಗ್ಲೇ ಎಂಟ್ರಿ ಆಗ್ತಿದೆ
ಒಂಬತ್ತನೇ ಪತ್ರ.
ಹಾ, ಏಳು ದಿನ ಅಲ್ಲ,
ಅಂದ್ರೆ ಬೇರೆ ಪ್ರಕರಣಗಳಲ್ಲಿ ಯಾಕೆ ಇನ್ವಾಲ್ವ್ ಆಗಲ್ಲ?
ನೋ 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 ಒಂದು ಇನ್ನೂ ಒಂದು ಹಗರಣ ಇನ್ನೊಂದು ಮೂರು ದಿನದಲ್ಲಿ ವಾರದಲ್ಲಿ ಬರ್ತದೆ. ಕಾರ್ಮಿಕರ ಇಲಾಖೆ ಹಗರಣ ಇನ್ನೂರ ಐವತ್ತು ಕೋಟಿದು ಇನ್ನೊಂದು ಬರ್ತಾ ಇದೆ, ಅದನ್ನ ನೆಕ್ಸ್ಟ್ ನಾವು ತಗೊಳ್ತೀವಿ.
ಅಲ್ಲ ಅಲ್ಲ ಸರ್, ಈ ಹಿಂದೆ
ಆದರೆ ಈಗ ಇಷ್ಟು ಬೇಗ ನೀವು ಯಾಕೆ ತಗೊಂಡಿದ್ದೀರಿ ಅಂತ ಇದು ಮೋಸ್ಟ್ ಅರ್ಜೆಂಟ್ ಅಂತ ನಿಮ್ಗೆ ಹೇಳಿದ್ದಾರೆ. ಅಂದ್ರೆ ಇದಾಗಲೇ ಇವರು ಕರೆಸ್ಪಾಂಡೆನ್ಸ್ ಮಾಡ್ತಾ ಇದ್ದಾರೆ, ಮಾಡಿಯೂ ಮಾಡಿಯೂ ನೀವು ಕೊಟ್ಟಿಲ್ಲ. ಯಾಕೆ? ಇದು ವರ್ಷಾನ್ಗಟ್ಲೆ.
ಮಾತ್ ಅಲ್ಲ, ಈಗ ನಮ್ಮ ಮಾ
ಈಗ ಅಟ್ ಎ ಟೈಮ್ ಹದಿನೈದು ಸಾವಿರ ಕೋಟಿನ ಒಂದೇ ಸಾರಿ ಯೂಸ್ ಮಾಡ್ಲಿಕ್ಕೆ ಬರಲ್ಲ, ಹಂತ ಹಂತವಾಗಿ ಯೂಸ್ ಮಾಡಿದ್ದೀರಾ.
ನಮ್-
Utilisation certificate every year submit ಮಾಡಿ,
ಕಾಂಗ್ರೆಸ್
ನೋಡಿ ನೋಡಿ
ಮಾಡೇ ಇಲ್ವಲ್ಲ?
ಕಾಂಗ್ರೆಸ್ನ ಆರೋಪ ಮಾಡ್ತಾರೆ.
ಸರ್, ಈಗ ಮಾಧ್ಯ ಮಾಧ್ಯಮದ ಸ್ನೇಹಿತರಿಗೆ ಗ- ಗಮನಕ್ಕೆ ಇದು ನೀವು ಅಲ್ಲ ಈ-
ಆ ಸಂದರ್ಭದಲ್ಲಿ ಯಾರು ಕೂಡ ಇನ್ವಾಲ್ವ್ ಆಗ್ಲಿಲ್ಲ.
ನೋಡಿ ಸರ್, ಈಗ ದಯ ದ- ಅಲ್ಲ ದಯವಿಟ್ಟು ದ- ದಯವಿಟ್ಟು
ಏಕಾಏಕಿ ಇನ್ವಾಲ್ವ್ ಆಗ್ತಿರೋದ್ರು ರಾಜಕೀಯ
ಏಕಾಏಕಿ ಇನ್ವಾಲ್ವ್ ಆಗ್ತಾ ಇಲ್ಲ.
ನಮ್ಮ ಮಾ- ಮಾಧ್ಯಮದವ್ರ ಗ- ಗಮನಕ್ಕೆ ಈ- ನೀವು ಹೇಳ್ದಂಗೆ.